Hello everyone, welcome back to my channel. ಇವತ್ತು summer drink 25th ಡೇಯಲ್ಲಿ ಇವತ್ತು 8ನೇ ದಿನ ನಮ್ಮದು. ಇವತ್ತು ಒಂದು season wise mango raw mango ಜ್ಯೂಸನ್ನು ಮಾಡ್ತಾಯಿದ್ದೀನಿ. ಅಂದರೆ ಮಾವಿನಕಾಯಿ ಜ್ಯೂಸು, ಮಾವಿನ ಹಣ್ಣಲ್ಲ, ಕಾಯಿ ಜ್ಯೂಸು. ಇದು ತುಂಬ ಸೀಸ್ನಲ್ ಇವಾಗ ನಡೀತಾ ಇರೋದ್ರಿಂದ ಈಸಿಯಾಗಿ ನೀವು ಮಾವಿನಕಾಯಿನ ಮಾರ್ಕೆಟಿಂದ ತಗೊಂಬರ್ಬೋದು. ಆಮೇಲೆ ಒಂದು ಇಲ್ಲಿ ಅರ್ಧ ತೋತಾಪುರಿ, ಅರ್ಧಕ್ಕಿಂತ ಕಡಿಮೆ ನಾನು ಸಣ್ಣದಾಗಿ ಹೆಚ್ಕೊಂಡು ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಇದು ಮಿಕ್ಸರ್ ಜಾರ್ನಲ್ಲಿ ಹಾಕ್ಕೊಂಡು ಆಮೇಲೆ ಒಂದು ಹಸಿಮೆಣ್ಸಿನ್ಕಾಯಿ ಮುರಿದು ಹಾಕ್ಕೊಂಬಿಟ್ಟಿದ್ದೀನಿ. ನಿಮಗೆ ಖಾರ ಜಾಸ್ತಿ ತಿನ್ನಲ್ಲ ಅಂದರೆ ಅರ್ಧನೂ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಆಮೇಲೆ ಪುದೀನ ಮತ್ತು ಉಪ್ಪು ಹಾಕ್ಕೊಂಡಿದ್ದೀನಿ. ಪುದೀನ ತುಂಬ ರಿಫ್ರೆಶ್ಮೆಂಟ್ ಟೇಸ್ಟ್ ಕೊಡುತ್ತೆ. ಆಮೇಲೆ ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಂಡು ಇದಕ್ಕೆ ಸ್ವೀಟ್ಗೆ ಬೆಲ್ಲ ಹಾಕ್ಕೊತಾ ಇದ್ದೀನಿ. ನೀವು ಸಕ್ಕರೆ ಕೂಡ ಬಳಸ್ಬೋದು. ನೋಡ್ಬೋದು, ಈಗ ಸ್ಮೂತ್ ಪೇಸ್ಟಾಗಿ ನಾನು ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಮತ್ತು ಇದು ಏನಾದರೂ ತರಿ ತರಿ ಇದ್ದರೆ ನೀವು ಸೋಸ್ಕೋಬೋದು. ಒಂದು ಗ್ಲಾಸಲ್ಲಿ ಐಸ್ ಕ್ಯೂಬ್ಸ್ ಹಾಕ್ಕೊಂಡು 2ರಿಂದ 4, ಇಲ್ಲ ನಿಮಗೆ ಟೇಸ್ಟ್ ತಕ್ಕಂಗೆ ಒಂದು 4ರಿಂದ 5 ಟೇಬಲ್ ಸ್ಪೂನು ಈ ಮಿಕ್ಸ್ಚರ್ನ ಇದರಲ್ಲಿ ಹಾಕಿಬಿಟ್ಟು ನೀರು ಸೇರಿಸಿದ್ರೆ ನಿಮ್ಮ raw mango juice ರೆಡಿ ಆಗುತ್ತೆ. ನೀವು ಟ್ರೈ ಮಾಡಿ ಹೇಗನ್ನಿಸ್ತಾ ಅಂತ ಕಮೆಂಟ್ ಮಾಡಿ. ನನ್ನ ಈ summer drink ಸೀರೀಸು ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವು ಕೂಡ ಟ್ರೈ ಮಾಡಿ. ಹೀಗೆ ನೀವು ಲೈಕ್ ಮಾಡಿದ್ರೆ ನನಗೆ ಸಪೋರ್ಟ್ ಸಿಕ್ಕಂಗಾಗುತ್ತೆ. Thank you friends, thank you for watching. We will meet you on next video tomorrow. Bye.